Akashvani Mangalore. ಉಡಲ್ದ ಪಾತೆರ ಬಿನ್ನೆರೆನೊಟ್ಟು ಪಾತೆರಕತೆ. ಇನಿತ್ತ ಉಡಲ್ದ ಪಾತೆರ ಕಾರ್ಯಕ್ರಮಡು ತನ್ನ ಜೀವನಾನುಭವನು ಪಟ್ಟೊನುನ ಬಿನ್ನೆರು ಹಿರಿಯ ಕಾದಂಬರಿಕಾರ್ತಿ ಲಲಿತಾ ರೈ.
ಪ್ರೀತಿದ ಶ್ರೋತೃಲೆಗ್ ಇನಿತ ಉಡಲ್ದ ಪಾತೆರ ಕಾರ್ಯಕ್ರಮಗು ಮೋಕೆಡ್ ಎದ್ಕೊನೊಂದುಲ್ಲೆ ಶ್ರೋತೃಲೆ. ಸಾಮಾನ್ಯವಾದ ಒಂಜಿ ಪಾತೆರ ಉಂಡು, ಬದ್ಕುಡು ಓವು ಮಲ್ಲ ಪಾಠ ಕೆಂಡ ನಮನ ಅನುಭವನಿ ನಮಕ್ ಮಲ್ಲ ಪಾಠಗೆ. ಅಂಚಾದುಪುನಗ ಏತ್ ಅನುಭವಿ ಆದುಪೆನ ಅಕ್ಲೆಡ ಕಲ್ಪಡಾಯಿನ ಪಾಟಲ ಮಾಮಲ್ಲವು. ದಾಯೆ ಈ ಇಚಾರ ಪನೊಂದುಲ್ಲೆ ಪಂಡ ಇನಿ ಎನ್ನೊಟ್ಟು ಇಪ್ಪುನ ಬಿನ್ನೆರು ಸ್ವಲ್ಪ ತಾಜಿ ವರ್ಷ ಪ್ರಾಯದಿಂಜಿನ ಲಲಿತಾ ರೈಮೇರು ಹಿರಿಯ ಸಾಹಿತಿಯಾದ ಕಾದಂಬರಿಕಾರ್ತಿಯಾದ ಮೇರು ನಡತು ಬತ್ತಿನ ಪಜ್ಜೆಲೆನು ಇನಿ ಅರೆಡನೇಕೆ ಎಂದು ತೆರಿಯೋನುಗ. ಸ್ವಾತಂತ್ರ್ಯೋತ್ತರ ಕಾಲಘಟ್ಟದ ಅಪಗದ ಬರವುದ ಸ್ಥಿತಿ ಎಂಚ ಇತ್ತುಂಡು ಉಂದೆನ ಮಾತ ಇನಿ ಅರೆಡನೇಕೆಂದು ತೆರಿಯನುಗ. ನಮಸ್ತೆ ಲಲಿತಮ್ಮ.
ನಮಸ್ತೆ.
ಇತ್ತೆಗಾನಗ ನಿಕ್ಲೆನ ಆ ಕಾಲಘಟ್ಟ ಒಂಜಿ ಚೋದಿಗ ಅಂಡ ಇರೆಗ್ ಅಪಗದ ಕಾಲಘಟ್ಟ ಪಂಡ ಅವು ಒಂಜಿ ಅನುಭವದ ಸಾದಿ. ಇರೇನ ಆ ಬಾಲ್ಯದ ದಿನಕುಲು ಇರೇನ ಎಲ್ಲಿಯಪ್ಪುಲು ಎಂಚ ಇತ್ತುಂಡು ಬೊಕ ಇರು ಒಲ್ಪ ಪುಟ್ಟುದಿನಿ?
ಯಾನ್ ಪುಟ್ಟುದಿನಿ ಮಂಗಳೂರ್ಡೆ ಕೊಡಿಯಾಲ್ ಬೈಲ್ಡ್. ಅಪ್ಪ ಅಮ್ಮಗ ಒಂದೇ ಮಗಲು. ಆರ್ ಸಾಹುಕಾರ ಇತ್ತೇರು ಅದು ಅಂಟೈನೆಟ್ ಜೀವನ ಬಾರಿ ಸುಕ್ಕಟ್ಟು. ಸ್ಕೂಲಿಗೆ ಪೋಯರ್ ಕಾರ್ ಇತ್ತುಂಡು. ಅಂತ ಸೈಂಟ್ ಆಗ್ನೆಸ್ ಯಾನ್ ಹೈಸ್ಕೂಲ್ ಮಲ್ತಿದ್ದೇನೆ. ಸುರು ಬೆಸೆಂಟ್ ಸುರು ಎಲ್ಲೇ ಸ್ಕೂಲ್ ಬಿಗಿನಿಂಗ್ ಎಜುಕೇಶನ್ ಮತ್ತೆ ಬೆಸೆಂಟ್ ಕಾಲೇಜ್ ಬೊಕ್ಕ ಕಾಲೇಜ್ ಸೈಂಟ್ ಆಗ್ನೆಸ್ ಪೋಯೆ.
ಇರೇನ ಅಪಗದ ಬಾಲ್ಯದ ದಿನಕುಲು ಇರೆಗ್ ನೆನಪುಂಡೆ ಎಂಚ ಇತ್ತುಂಡು? ದಾಯಪಂಡ ಇತ್ತೆ ನಮ್ಮ ಸಾಧಾರಣ ತುಂಬ ಜೋಕ್ಲೆಗ್ ಮಾತ ಫೆಸಿಲಿಟಿ ಉಂಡು, ಶಾಲೆ ಪೋಪುನ ಪಂಡ ಆತ್ಮಲ್ಲ ವಿಚಾರ ತಾಂಡ ಅಪಗದ ಕಾಲಘಟ್ಟಡು ಪೊಂಜೋಕ್ಲು ಶಾಲೆ ಪೋಪುನೆ ಪಂಡನೆ ಒಂಜಿ ದಾದನ ಒಂಜಿ ಮುಜುಗರದ ಸಂದರ್ಭಲು ಪೂರ ಇತ್ತುಂಡು.
ಬೆಸೆಂಟ್ ಸ್ಕೂಲ್ ಬಜ್ಜಿ ಪೊಂಜೋಕ್ಲು ನನೆ ಪ್ರೈಮರಿ ವಲ್ಲ ಅಣ್ಜೋಕ್ಲು ಇತ್ತ ಒಂತೆ ಬೊಕ್ಕ ಬೊಕ್ಕ ಅಜ್ಜಿ ಎಂಕ ಅಂಚಿನ ದಾಳ ತೋಜ್ಜಿ. ಬೆಸೆಂಟದ ವಾತಾವರಣ ಸ್ಟೂಡೆಂಟ್ಸ್ ಬಾರಿ ಎನ್ಕರೇಜಿಂಗ್ ಅಂತ ಟೀಚರ್ ನಕುಲ್ ಅಂಚನೆ ಬಹಳ ಸೋಷಿಯಲ್ ಅದಿತ್ತೇರು. ಕಾಲ ಅಂಚನೆ ಅಂಚಿನ ಒಂತೆ ಮಾತು ಚೇಂಜಸ್ ಆಪಿನ ಕಾಲ, ಸೋಷಿಯಲ್ ವರ್ಕ್ ಪೊಂಜೋ ಎಂಟ್ರ್ అయిన ಕಾಲ, ಸಮಾಜಡ್ಲ ಬದಲಾವಣೆ ಒಂದಿತ್ತುಂಡು, ಪ್ರತಿ ಇಲ್ಲಿಡ್ಲ ಬದಲಾವಣೆ ಒಂದಿತ್ತುಂಡು. ನರಮನೆ ಬದಲಾವಣೆಗೆ ಆ ಒಂಥರ ಆಕಾಂಕ್ಷೆ ಇತ್ತು, ನಕ್ಲಿಗೆ ಆಸೆ ಇತ್ತುಂಡು. ವಾತಾವರಣ ಎಡ್ಡೆ ಇತ್ತು ನೆಂಚಿನಾಂಡೆಲ್ಲ.
ಈರ ಪಾತ್ರನಾನೆ ಪಂಡರು ಸಾಮಾಜಿಕ ಕ್ಷೇತ್ರ ಪೂರ ಪೊಂಜೋಕ್ಲು ಬರೊಂದಿತ್ತಿನ ಕಾಲಘಟ್ಟ ಆದಿತ್ತುಂಡವು ಒಂದು. ಇರೇಗ ಸುರುಕಾದ ಆಸಕ್ತಿ ಬತ್ತಿನ ಸಾಮಾಜಿಕ ಕ್ಷೇತ್ರದಂಚಿಯ ಅಥವಾ ಬರವುದ ಕ್ಷೇತ್ರದಂಚಿಯ?
ಬರೋದು ಆಟೋಮೆಟಿಕ್ ಅದಾಯ್ತು, ಕಲ್ಪನಾಗ ಆಯ್ತು ಇಂಟ್ರೆಸ್ಟ್ ಬೋಡೆ. ಸಾಮಾಜಿಕ ಆದ ನೆಂಕ ಇಲ್ಲಾಡ್ ಪ್ರೋತ್ಸಾಹ ಇತ್ತಜ್ಜಿ. ತಾಯಿ ಬನಾಗ ಯಾನು ಒಂಜೇ ಮಗಲು ಆಟ ಮಗ ಪ್ರತಿಯೊಂಜಿ ಕೊಡ್ಲೆ ಅಸಹಕಾರ ಚಳವಳಿ ಚಳವಳಿ ಸ್ವಾತಂತ್ರ್ಯ ಚಳವಳಿ ಮತ್ತು ಗಲಾಟೆಯಲ್ಲಿ ಒಂದಿತ್ತಂಡು ಪಿದ್ದಾಯಿ ಪೋಂಡ ದಾನಾಯ ಪೋಂಡ ಅಂತ ಪೋಡಿಗೆ ಇತ್ತು ಜಾಗ್ರತೆ ಬಲ್ತಂತೇರು ಅಂಡಲ್ಲಿ ಯಾನ್ ಪೋದಿತ್ತೆ.
<laughs> ಈರಂಚ ಪೋದು ಸುರುಕು ಪೋದು ಇಲ್ಲಡ್ ಗೊತ್ತಾದ ತಿಕ್ಕದು ಬುರ್ದಿನಂಚಿನ ಸಂದರ್ಭವು ಅಂಡಲ ಇತ್ತುಂಡ ಇತ್ತುಂಡ ನೆನಪು ಮಲ್ತಂದೆ?
ಜನ ಹೆಂಗೆ ಜನ ಜೀವದಿತ್ತಂಡು ಸ್ಕೂಲ್ ಪಿದಾಯಿ ಬರೋಡಾಂಡ ಜನ ಕಾ ಹತ್ತೊಂದಿತ್ತುಂಡು ಇಲ್ಲಾಡ್ಕೊಂಡು ಬುಡಿಯರೆ.
ಹ್ಮ್
ಎನ್ನ ಅಪ್ಪ ಎಂಕ್ಲೆ ಫ್ಯಾಕ್ಟ್ರಿ ಇತ್ತು.
ಹ್ಮ್ ಹ್ಮ್
ಆ ಜನ ಕಡಪುಡ್ದು ಶಾಲೆಗೆ ಜಾಗ್ರತೆಯಲ್ಲಿ ಉಡ್ದು ಮಂಡದ್ದೇ ಕಡಪುಡು ಅಂತೇರು.
ಹ್ಮ್
ಆಂಡ ಯಾನು ಪೋಪಿನ ಪೋಂದೇ ಇರ್ತದೆ ಕ್ಲಾಸ್ ತಪ್ಪದ್ಲ ಪೋತೆ.
ಹ್ಮ್
ಯಾನಂತ ಅಪ್ಪಗ ಸ್ವಾತಂತ್ರ್ಯ ಚಳವಳಿ ಭಾಗವಹಿಸೋನು, ಮೀಟಿಂಗ್ಲೇ ಹೋಗ್ತೀನಿ.
ಹ್ಮ್ ಹ್ಮ್
ಆಂಜೋಲ್ ನಟ್ಟೆ ಅಸೋಸಿಯೇಷನ್ ಇರ್ತದೆ ಮಾತಾಡ್ತದೆ. ಅವಾಗ ಪುಂಜೋಕ್ಲು ಮಾತಾಡಿನ ಸಾಮಾಜಿಕವಾದ ಮಾತಾಡಟ್ಟು ಸೇರೋಣ ತಪ್ಪು ಭಾಳ ಅಧಿಕ ಬಂದಿದ್ದ ಆ ಕಾಲವು. ಎನ್ನ ಫಾದರ್ ಅದು ಸಾವುಕಾರೆ, ಒಂಜಿ ಮಗಲು ಏಳು ದಾನೇ ಪುಣ ಅಂದಾಗ್ರೆ ಪೂಡಿಗೆ ಬಂದಿತ್ತು. ಎಂಚಿನ ಆಂಡಲ ಬದುಕದ ಪ್ರಶ್ನೆ. ಪ್ರಾಪರ್ಟಿ ಇತ್ತಿನಕ್ಲೆಗ ಒಂಜಿ ಪೋಡಿಗೆ ಉಂಟು, ಐಕ್ ವಾರಿಸಿ ತಿನ್ನಕ್ಲೆ ಒಂಜಿ ಆಂಡ ಬಕ್ಕೇನುಚ್ಚು ಅಂತ ಭಾರಿ ಜಾಗ್ರತೆ ಅಂತಂದಿತ್ತೆ.
ಹ್ಮ್
ಆಂಡ ಯಾನ ಸ್ವಾತಂತ್ರ್ಯ ಬಂದ ಮಾತೆ ಸೇರೊಂದು ಮೀಟಿಂಗ್ಲೆಗ್ ಅಟೆಂಡ್ ಅದು ಸ್ಕೂಲ್ ಬಂಕ್ ಮಲ್ತದ್ದು ಮಾತ ಮಲ್ತಂತೆ ಅಂತದ್ದು. ಹೈಸ್ಕೂಲ್ ಬಿಡ್ದು ಕಾಲೇಜಿಗೆ ಪೋಯಿನ ಸೈಂಟ್ ಆಗ್ನೆಸ್ ಪೋಯಿನಪ್ಪಗ ಸ್ಕೂಲ್ ಬಂಕ್ ಮಲ್ತದ ಕೆಲವು cinema ಒಂದು ಒಂದಿತ್ತೆ ಮ್ಯಾಟಿನಿ ಶೋಗು.
ಹ್ಮ್ ಹ್ಮ್
ಇದ್ದಂಡ ಜನ ಶಾಲೆ ಬುಡ್ನಾಗ ಜನ ಕಾರ್ಲ ಜನ ಎಲ್ಲ ತಯಾರು ಉಪ್ಪುಂಡು. ಎಂಕ ಅಂಚಿಂಚು ಪೋಯರ ಗೊತ್ತು ಇಲ್ಲಡನೆ ಬೋಡು ಒಂದು ಸುಲಭ ಬಂಕ್ ಮಲ್ತಂತ ಮ್ಯಾಟಿನಿ ಶೋ ಚಿತ್ರ ಟಾಕೀಸ್ ಇಂಗ್ಲೀಷ್ ಮೀಟಿಂಗ್ ಬಂದಿತ್ತಂಡ ಫಿಲ್ಮ್ ಐಕ್ ಒಂದಿತ್ತೆ.
ಹ್ಮ್ ಆ ಹ್ಮ್ ಹ್ಮ್ ಹ್ಮ್.
ಗಾನ್ ವಿತ್ the wind ಬರ್ತಿರೋ ಸಮಯಡು ಯಾನ್ ಕಾಲೇಜ್ ಬರೆಯಲ್ಲ ಆಗಿರ್ಬೋದು ಪ್ರಿನ್ಸಿಪಾಲ್ ಪ್ರಿನ್ಸಿಪಾಲ್ ಸುದ್ದಿ ಕಡೆಗೆ.
ಓ, ಈ ರೀತಿ ಪಂಡರ ಅಸಹಕಾರ ಚಳವಳಿ ಪೂರ ಯಾನ್ ಪಾಲು ಪಡೆದಿತ್ತೆ ಅಂದ್.
ಹಾಂ
ಅಪ್ಪಗ ಗಾಂಧಿಯರ ಕುಡಲಗ ಬತ್ತನ ಸುದ್ದಿ ಇತ್ತೆ ನಮಕನಗ ಅವು ಒಂಜಿ ಇತಿಹಾಸ ಪನ್ಲೆ ಈರವೆನ ಕಣ್ಣೆದ್ರ ತೂಯಿನಾರ್ ಇರೆಗ ಅನುಭವ ಎಂಚ ಇತ್ತಂಡು?
ಯಾನ್ ದೂರ ತೂತೆಪ್ಪ ಗಾನಿಯಲ್ಲಿ ಅಲ್ಲ ನಮ್ಮ ಪೋಡು ಪೋಡು ಬನ್ಯಕ್ಕೆ ಜನ ಪತ್ತೊಂದ ಎನ್ನ ಪತ್ತೊಂದ ಅಂಪನ್ ಕಟ್ಟಮಟ ಪೋದು ಅರ್ನ ಮೆರವಣಿಗೆ ತುಪ್ಪದೆ ರಾತ್ರಿ ಆತೆ ಅಂತೂತೀನಿ.
ಹ್ಮ್ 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 ಗಾಂಧಿಯರೇನು ದೂರಡ್ ದಾಂಡಲ ಇರು ತೂತಾರ ಅಪ್ಪಗ.
ಐದು ಬೊಕ ಯಾನ್ ಪಾಲಿಟಿಕ್ಸ್ ಸೇರೊಂದಿದ್ದೆ ಹೆಚ್ಚ.
ಹ್ಮ್ ಹ್ಮ್
ಆ ಟೈಮ್ಡು ಅಂಚಿ ಪೋಯಿನಪ್ಪಗ ಸಬರ್ಮತಿಗೆ ಪೋಯಿನಲ್ಲ ಅರ್ನ ಆಶ್ರಮ ಮತ್ತು ತೂದು ಅರ್ನ ಇಲ್ಲಡೆ ಮತ್ತೆ ರಾಜ್ಕೋಟಿಗೆ ಹೋದ ಅರ್ನ ಇಲ್ಲಿ ಒಂದು ವಾಸ ಮತ್ತು ಐಟ್ ಮತ್ತೆ ಆಸಕ್ತಿ ತಂದಿತ್ತೆ.
ಹ್ಮ್ ಹ್ಮ್ ಒಂದು ಇರೆನ ಎಲ್ಯಪ್ಪುದ ಕಾಲ ಅಂಡು ಐಡ್ದು ಬೊಕ್ಕ ಇರೆನ ಜವನಾಟಿಗೆದ ಸಮಯಡ್ ಇರೆಗೆ ಏತ್ ವರ್ಷಕ್ಕೆ ಮದ್ಮೆ ಅಂಡ್ ಇರ್ ಮದ್ಮೆ ಅದು ಒಂಚಿ ಪೋಯರ್ ಇರ ಹಳ್ಳಿದ ವಾತಾವರಣ ಪೋಯರ ಅಥವಾ ಪೇಂಟೆಡೆ ಇತ್ತರ ದಾದಾಂಡ್ ಬೊಕ್ಕ ಬದುಕದ ಕತೆ?
ಮದ್ಮೆ ಬಂದಾಗ ಪಂಡಿತ್ ಬಲ ಇದ್ದಪ್ಪಗ ದುಡ್ಡು ತಿನ್ನಕ್ಲೇಗ ಮದ್ಮೆ, ಆಸ್ತಿ ತಿನ್ನಕ್ಲೇಗ ರೇಟ್ ಕರೆ ಬನ್ನಿ ಓಡಂಡ್ಲ ಪೋಡಂಡ ಕಾರು ಎದು ಜನ ಜನ ಕಾಪೆರ ಹಂಚಿ ಯಾರು ಕಾರು ಜತ್ತಿ ಬೆಟ್ಟಿಗೆ ವಿರೌಡ್ ಜನ ಉಪ್ಪುಂಡು ಅಂಚದ ಒಂದು ಆತೊಂದೆಡ್ಡೆತ್ತಿ ವಿದ್ಯಾವಂತರನ್ನ ಸರ್ಕಲ್ ಎನ್ನ ಸರ್ಕಲ್ ಬೇತೇನೆ.
ಹ್ಮ್ <laughs> ಹ್ಮ್ ಹ್ಮ್ ಹ್ಮ್
ಎನ್ನ ಸರ್ಕಲ್ ಇತ್ತಿನ ಡ್ರಿಂಕ್ಸ್, ಪಾರ್ಟಿ, ಕೋರಿದ ಕಜಿಪು ಗಟ್ಟಿ, ಫ್ರೆಂಡ್ಸ್ ತಿರ್ಗುನು ಇತ್ತೆ.
ಇತ್ತೆ ಒಂಜಿ ಸಾಮಾನ್ಯವಾದ ಮಾತೆಲ್ಲ ಪನ್ಪುನೆ ದಾದ ಪಂಡ ಕಾಸಿತ್ತು ನಾಯಿಗ್ ಪೂರ ಉಂಡು, ಕಾಸಿತ್ತು ನಾಯಿಗ್ ಸುಖ ಉಂಡು ಒಂಜಿ ಪಾತೆರ ಸಾಮಾನ್ಯವಾದ ಪನ್ಪೆರು. ಈರು ಪನ್ಪರು ಸಂಪತ್ತು ಇತ್ತದು ಅವ್ವೇ ಎಂಕೊಂಜಿ ಯಾನ ಅವೇನೆ ತೂವೊಂದಿತ್ತೆ ಅಂದ್ ಪನ್ಲೆ. ನೆಮ್ಮದಿ ಓಲುಂಡು ಲಲಿತಮ್ಮ?
ನೆಮ್ಮದಿ ಅಕಲ್ನಕಲ ಮನಸ್ಸುಡು, ಅಕಲ್ನಕಲ ವ್ಯವಹಾರ ಗುಣಟು, ಅಕಲ ಆಸಕ್ತಿ ಉಂಟು. ನಮ್ಮ ನಮ್ಮ ವಾತಾವರಣ ನೆಮ್ಮದಿ ಇರ್ತಾನೆ ನಂಗೆ ನೆಮ್ಮದಿ, ಜನ ನೆಮ್ಮದಿ ಇರ್ತ. ಆ ಟೈಮ್ ಮತ್ತ ಸಮಾಜ ಎಲ್ಲ ಬೊಕ ರಾಜಕೀಯ ಎಲ್ಲ ವಾತಾವರಣ ಎಲ್ಲ ವಿದ್ಯೆ ಬೊಕ ವಿದ್ಯೆ ಪುನಃ ವಿದ್ಯೆ ಏರಿಗೆ ಪಡೆಯಡ ಹಾಕ್ಲಿಕ್ಕೆ ಆಸಕ್ತಿ ಪುನಃ ಮತ್ತೆ ಒಂದು ಬಲವಾಯಿನ ತಡೆಕಲಂದು ಬನೋಲಿ ಒಂಜಕ್ಕೊಂಜೆ ಘರ್ಷಣೆ. ಪೊಂಜೋಕ್ಲೆ ಹೆಚ್ಚ ಕಲ್ಪನೆಟ್ ಮಾತೆರೆಗ್ಲ ಆಸಕ್ತಿ ಇಜ್ಜಿ. ದಾಯ ಕಾಲೇಜ್ ಎಜುಕೇಶನ್ 10th ಆದ್ ಒಂದು ಒಂದು ಸಮಯಡ್ ಮದ್ಮೆ ನಲ್ತಿಂಡ ಬಾರಿ ಅಡ್ಡೆ ಅಂದ ಆ ಥರ ಆಟಿಟ್ಯೂಡ್. ಅಂಚಿನ ಸಮಯಡು ಒಂತೆ ಆಯ್ತಾ ವಿರೋಧಿಸಿಂದ ಕೆಟ್ಟ ಬುದಾರು ಬಜಿ ಸ್ವಭಾವ ಎಡ್ಡೆ ನೆನಪುಂಡು. ಪಿದಾಯಿ ಪೊದ ಒಂದು ಮಲ್ಪರು, ಮೀಟಿಂಗ್ಲೇ ಪೋಪೇರು. ಕಾಂಗ್ರೆಸ್ ಮೀಟಿಂಗ್ ಒಂದಿತ್ತು ಅಲ್ಪ ಅಲ್ಪ. ಇಟ್ಲ ಮಂಗಳೂರು ರಡ್ಡು ವಿಧ ಇತ್ತು. ಫುಲ್ ಸೋಷಿಯಲ್ ವರ್ಕ್ ಸೆಂಟ್ರಲ್ ಹಿಡ್ದು ಸ್ಪಾನ್ಸರ್ ಮಲ್ತೇನೆ ಒಂದು ಒಂದು ಇತ್ತು. ಆ ಸಂಸ್ಥೆ ಮಂಗಳೂರು ವರ್ಕ್ ಮಲ್ತೊಂದಿತ್ತು. ಐಟ್ ಊರಿ ಬ್ಯಾಂಗ್ಳೂರ್ ತಾರವರಿ ಸೆಕ್ರೆಟರಿ ಆಗಿತ್ತೇರು. ಆರು ಬೆಸೆಂಟ್ ಗ್ಯಾಪದ ವಿಸಿಟ್ ಬರ್ತದೆ. ಅವ್ರು ಒರ್ತಿ ಹೆಡ್ ಮಿಸ್ಟ್ರೆಸ್ ಇತ್ತಾರೆ. ಕಡೆಗೆ ಆರು ಆ ಹೆಡ್ ಮಿಸ್ಟ್ರೆಸ್ ಮದ್ಮೆ ಆಯರು ಅಂತ. ಒಂದು ನಿಜವಾದ ಒಂದು ಸಮಾಜ ಬದಲಾಪಿನ ಕಾಲ, ಸಂಕ್ರಮಣ ಕಾಲ ಅನ್ಬನೋಲಿ. ಅಂಚಿನ ಕಾಲಡು ಅಂತ ಜಾಗ ಯಯರ್ ದುಂಬ ಬರ್ಪಾನ ಅಕ್ಲ ನಮಿತ್ತು ನರಮಾನೆಗೆ ಸಂಶಯ ಇತ್ತು. ಇಲ್ಲ ಪೊಣ್ಣು ಬರ್ಪಿನ ಅಕ್ಲು ಬಂದ್ಮನ್ನ ಆ ಪೊಣ್ಣು ಎಡ್ಡೆತ್ತು, ಕ್ಯಾರೆಕ್ಟರ್ ಎಡ್ಡೆತ್ತು, ಪಿದಾಯಿ ಪೋಪೇರು ಅಂದ್ ಮೀಟಿಂಗ್ ಲೇಟ್ ಅಂತ ಅಂಡ ಬಾರಿ ಕ್ರಿಟಿಸೈಸ್ ಮಲ್ತೊಂದಿತ್ತೇರು.
ಇರೆಗ್ ಅಂಚ ಈರು ಒವ್ವಾಂಡಲ ಅಂಚಿನ ಕುಚ್ಚನದ ಪಾತೆರ ಇರೆನ ಕೆಬಿಕ ಬೂರ್ದುಂಡ? ಇರೆಗ ಅಂಚಿನ ಅನುಭವ ಆತುಂಡ?
ಏಟ್ಲ ಏಪಲ ಒಂದಿತ್ತು. ಬೆಸೆಂಟ್ ಮೀಟಿಂಗ್ ಒಂದಿತ್ತೀನಿ. ಎದುರ್ದ ಮೈದಾಂಡ್ ಕೆನರಾ ಹೈಸ್ಕೂಲ್ದ ಗೇಮ್ಸ್ ಫೀಲ್ಡ್ ಆಪಗ ಇಡೀ ಫುಲ್ ಬಯ್ಯಾನಾಗ ಸ್ಟೂಡೆಂಟ್ಸ್ ಗ್ಯಾದರ್ ಆದಿತ್ತಾರೆ. ಐಟ್ ಎಂಕುಲು ಇಂಚ ಮೀಟಿಂಗ್ ಬೋದ್ ಬರ್ಪಿನಕ್ಲೆಗ್ ಕೂ ಪಾಡ್ನು, ತಮಾಷೆ ಮಲ್ಪುನು ಮತ್ತೆ ಜೋರಿತ್ತು.
ಅಂಚಿನ ಪೂರ ಇತ್ತುಂಡು. ಈರು ಬರವುಗಾರ್ತಿ ಆದ್ಲ ಸಾಹಿತ್ಯ ಲೋಕಡ್ಲ ಗುರುತಿಸಾವನ್ನಾರು. 1947ನೇ ಇಸವಿಡ್ ಇರೇನು ಪರ್ಲು ಬಕ್, ನಮ್ಮನ ಕುಡ್ಲದ ಪರ್ಲು ಬಕ್ ಪಂದೇ ಪುದರ್ ದೀದಿತ್ತೀರಿ ಇರೇಗ್. ಅಂಚಾದಿಪ್ಪುನಾಗ ಇರೆಗ್ ಈರು ಬರೆಯಿನ ಸುರೂತ ಬರವು ನೆನಪು ಮಲ್ತೊನ್ಲೆ.
ಹೆಚ್ಚಾದ ಸ್ವಾತಂತ್ರ್ಯ ನೆಟ್ಟ ಹೋರಾಟ ಮಲ್ಪನ ಕಾಂಗ್ರೆಸ್ ಹಿಡಿತನಕಲ್ನ ಜೀವನ ಚರಿತ್ರೆಯಲ್ಲಿ ಇನ್ನೊಂದು ಪುಸ್ತಕ ಬರೆದಿರ್ತೇನೆ, ಲೇಡೀಸ್ ಸ್ಪೆಷಲಿ. ಐಟ್ ಮೋಸ್ಟ್ಲಿ ಬಂಗಾಲದಕ್ಕಲೇ ಹೆಚ್ಚ, ಉತ್ತರ ಭಾರತದಕ್ಕಲು ಬಂಗಾಲದಕ್ಕಲು ಹೆಚ್ಚ, ಬಿಹಾರದಕ್ಕಲು ಅಂತ. ನಮ್ಮ ಊರ ಕಮ್ಮಿ. ನಮ್ಮ ಊರು ಪೊಂಜೋವು ಲೈಟ್ ಅಂತ ಕಮ್ಮಿ, ಹುಬ್ಳಿ ಇತ್ತೇರು.
ಹ್ಮ್ ಹ್ಮ್
ಅವು ಒಂಥರ ಸಂಕ್ರಮಣ ಕಾಲ, ಬದಲಾವಣೆ ಕಾಲ.
ಹ್ಮ್
ಐಟನ್ನ ಪ್ರವೇಶ ಮಲ್ಪುನ್ ಪನ್ನಗ ಸ್ವತಃ ವೈಯಕ್ತಿಕವಾದ ಕೆಲವು ಗುಣಕುಲ್ ಬೋಡಾಪುಂಡು, ವಿದ್ಯೆ ಬೋಡಾಪುಂಡು, ಐತ ಮಿತ್ತ್ ಒಂತೆ ಎದೆಗಾರಿಕೆ ಧೈರ್ಯ ಬೋಡಾಪುಂಡು.
ಹ್ಮ್
ಇಜಂಡ ಮಾನ್ಸೇಟ ಕ್ರಿಟಿಸಿಸಮ್ ಕೇಳುವರು ಅವು ಹೆಚ್ಚಾದ ಪೋಂಡ ಕಂಡೆಮ್ ಮಲ್ಪೇರು, ಶಾಲೆ ನೆಕ್ ಮಾತ ಪೋಯರ ಬಿಡ್ಪುಜೇರು.
ಹ್ಮ್ ಹ್ಮ್ ಹ್ಮ್
ಅಂಚಿನ ಮಾತ ಕಾಲವು ಸ್ವಾತಂತ್ರ್ಯ ಪೂರ್ವದ ಕಾಲ. ಸ್ವಾತಂತ್ರ್ಯ ಕಾಲದ ಪೂರ್ವ ಬೊಕ್ಕ ಬೊಕ್ಕ ಐದು ಬೊಕ್ಕದ ಕಾಲ ಬದಲ್ಪೊಲಿ. ಆ ಬದಲ್ಪಡು ಸ್ವಾತಂತ್ರ್ಯದ ಹೋರಾಟಡು ಅತ್ತಂಡ ಇತರ ವಿಷಯಗಳು ಸತ್ಯಾಗ್ರಹ ಸೇರ್ನೆಟ್, ಪ್ರಚಾರಕ್ಕೆ ಸೇರ್ದು ಊರೂರು ಪೋಪಿನೆಟ್ ಮತ್ತು ಪೊಂಜೋಲು ಪೋಂದಿತ್ತೇರು. ಆ ಪೊಂಡ ಮಲ್ಲ ಕ್ರಿಸ್ತನ್ ವಿಮರ್ಶನ ಅಕ್ಲ ಕ್ಯಾರೆಕ್ಟರ್ ವಿಷಯ ಮಾರ್ಕ್ ಮತ್ತು ಬರುವಂತ ಅವು ಮತ್ತು ಮನುಷ್ಯ ಆಗಿತ್ತಿನ.
ಹ್ಮ್
ಉದಾಹರಣೆ ಭಾರತೀಯರಿಗೆ ಕ್ಯಾರೆಕ್ಟರ್ದ ಮಿತ್ತ ಕ್ಯಾರೆಕ್ಟರ್ದ ಮಿತ್ತ ಬೇಟ ಅಕ್ಲ ವಾತಾವರಣ ಸಂಬಂಧ ಎಲ್ಲ ಹೆಚ್ಚಾಕಲು ಮಲ್ಪುಜೆರ್. ಸಮಾಜ ಬೊಕ್ಕ ಸರ್ಕಾರ ಅವು ಬೇರೆ ಬತ್ತೇನೆ. ಸರ್ಕಾರ ರೇಟ್ ಪ್ರವೇಶ ಮಾಡ್ತಾನೆ ಸಮಾಜಡು ಕ್ರಿಸ್ತದ ಸಂಖ್ಯೆ ಕೈ ನೋಡಪ್ಪುಂಡು, ಬುಡ್ಚನ್ನ ಕ್ರಿಸ್ತದ ಸಂಖ್ಯೆ ಕೈ ನೋಡಪ್ಪುಂಡು. ಸ್ವಭಾವದ ಮಿತ್ತು ಮರ್ಯಾದದ ಮಿತ್ತ ಮತ್ತು ಪ್ರಶ್ನೆ ಬರ್ಪುಂಡು ಅಂತ ಮತ್ತೆ ಬರ್ದಿತ್ತು. ಒಂತ ನಮ್ಮ ನಮ್ಮ ಮೇಲೆ ದಕ್ಷಿಣ ಕನ್ನಡ ಅಂತ ಕಮ್ಮಿ ಜನ ಐಟ್ ಮಾತ ಸೇರೊಂದು ಗಲಾಟೆಗೆ ಸೇರ್ದು ಪಟ್ನ ಪೊಂಜೋಲು ಅಂತ ಕಮ್ಮಿ ಇತ್ತು.
ಹ್ಮ್
ಕಮಲಾದೇವಿ ಚಟ್ಟೋಪಾಧ್ಯಾಯ ಬರ್ತಾರೆ, ಆರು ಕುಂದಾಪುರದ ಬೇಡ್ದಾರ್ ನಮ್ಮಲ್ಲೇ ತಂದು ಬರ್ತದೆ ಸೆಂಟ್ ಆಗ್ನೆಸ್ ಬತ್ತು ಸೇರ್ಸಾಯರು, ಮಂಗಳೂರು ಇತ್ತಾರೆ.
ಹ್ಮ್ ಹ್ಮ್ ಹ್ಮ್
ಅಂಚಿನಕ್ಕಲು ಅಂತಂತೆ ದುಂಬು ಬರೆಯರು ಸುರಾಯಿ ಬೊಕ್ಕ ಅಂತ ಕಮ್ಮಿ ಆಂಡ್.
ಹ್ಮ್
ಇದರ ಪೊಂಜೋಲು ಪಿದಾಯಿ ಬರ್ತದ ಒಂಜಿ ಒಟ್ಟು ಒಂಜಿ ಮೀಟಿಂಗ್ ಮಲ್ಪುಂಡು ಒಂಜಿ ಮಲ್ಲ ಅಪರಾಧ ಅಂದಾಪುಂಡು, ಎಡ್ಡೆ ಬುದ್ಧಿ ಅತ್ತು.
ಈರು ಅಪಗದ ಕಾಲಡೆ ತುಳುಟು ಬರೆಯೊಂದಿತ್ತರು ಪನ್ಲೆಮ್ಮ. ಅಪಗ tulu ಸಾಹಿತ್ಯದ ಬೆನ್ನಿ ಎಂಚ ಆವೊಂದಿತ್ತುಂಡು? ತುಳುಟು ಬರವುಗಾರರು ಇತ್ತೇರ?
ಬರೋಕೆ ಆಂಜೋಲು ಇತ್ತೇರು, ಪೊಂಜೋಲು ಇಜ್ಜಿ.
ಹ್ಮ್
ಎಂಚಿನ ಬೆನ್ನಿ ಒಂತೆ ಬರೋ ಇನ್ನೊಂದು ಎನ್ನ ಒಂದು ಪುಸ್ತಕನೇ ಆಗ್ತದೆ.
ಹ್ಮ್
ಬಂಗಾಲದ ಸ್ವಾತಂತ್ರ್ಯದ ಹೋರಾಟ ಮಾಡ್ತದೆ ಪೊಂಜೋಕ್ಲ ವಿಷಯ ಒಂಜಿ ಬರೆದಿತ್ತೇನೆ, ಅವು ಪುಸ್ತಕ ಪಬ್ಲಿಷ್ ಮಾಡ್ತಿದ್ದಾರೆ.
ಹ್ಮ್ ಹ್ಮ್
ರಾಷ್ಟ್ರಬಂಧು ನಾನು ಆಫೀಸ್ ಹಿಡ್ದು ಮಾಡ್ತೇನೆ.
ಹ್ಮ್
ರಾಷ್ಟ್ರಬಂಧುದ ಮುಖ್ಯ ಎಡಿಟರ್ ಇರ್ತಾರಂತ ಆರ್ಯನ್ನ ಮಾಸ್ಟರ್ ಸೆಂಟ್ ಆಗ್ನೆಸ್ ಕನ್ನಡದ ಮಾಸ್ಟರ್ ಆದಿತ್ತಾರೆ.
ಹ್ಮ್ ಹ್ಮ್ ಹ್ಮ್
ಸೇಡಿಯಾಪುರುಷ ಭಟ್ರು, ಶಂಕರ್ ಭಟ್ರು ಭಾಳ ಸ್ಟ್ರಿಕ್ಟ್ ಮನುಷ್ಯ. ಆರ ಒಂಜಿ ಪಾತ್ರ ಎಲ್ಲ ಗೊತ್ತುಜ್ಜಿ. ಆರನೇ ಅರೆಗೆ ಆರನೇ ಕೆಲವು ಅಭಿಪ್ರಾಯ ಇತ್ತು.
ಹ್ಮ್ ಹ್ಮ್
ಅವನು ದಾನಾಂಡ್ಲ ಎದುರೆದುರು ಪಾತ್ರನ ಪೇರಿಸಿತ್ತು. ಅರೆ ಬಾರಿ ಕೋಪ ಬರೊಂದಿತ್ತು. ಸೆಂಟ್ ಆಗ್ನೆಸ್ ಸ್ಟಾರ್ ಕನ್ನಡ ಮಾಸ್ಟರ್ ಆದಿತ್ತಾರೆ ಅಂತ ಏನಿಟ್ಟು ಆರ್ನೋಟು ಅಸೋಸಿಯೇಷನ್ ಇತ್ತು ಪನಂದಿತ್ತಾರೆ. ನೀನು ಬರೀತಿ ಅಂತೇಳಿ ನಿನ್ನೆ ಉದ್ದ ಉದ್ದ ಮಾತಾಡ್ಲಿಕ್ಕೆ ಕೊಡ್ದು ಒಂದು ಅಂತ ಅಂಚಿನ ವ್ಯಕ್ತಿ ಯಾರು. ಹೈಸ್ಕೂಲ್ ಹುಡ್ದಂತೆ ನಾನು ಬರೆಯುವಂತಿತ್ತು. ಅವರು PK Narayan ಬಂದ ಮಾಸ್ಟರ್ ಇರ್ತಾರೆ, ಪುತ್ತೂರ್ದಾರ. ಆರು ಸುರುಟು ಎನ್ಕರೇಜ್ಮೆಂಟ್ ಕೊಡ್ತಾರೆ. ಆಯ್ತು ಬಕ್ಕ ಕುಳ್ಕುಂದ ಶಬರಾಯರು ರಾಷ್ಟ್ರಬಂಧುಡು ಕನ್ನಡ ಎಡಿಟರ್ ಆದಿತ್ತರು, ಸಂಪಾದಕ ಆದಿತ್ತರು. ಆರು ಕಾತದೆ ಅನ್ ಬೆಂಚಿನ ಬರೆಂಡಲ್ಲ ಸೆಂಟ್ ಆಗ್ನೆಸ್ ಬತ್ತದ ಗೇಟ್ ಕೈತಲ್ಲಿ ಒಂತದ್ದು ಅಲ್ತದ್ದು ತಂದು ಹೊಂದಿತ್ತೆ. ರಾಷ್ಟ್ರಬಂಧುದ ಆಫೀಸರ್ ಪೋಯರ್ನೆ ಗೊತ್ತುಜ್ಜಿ. ಒಂದು ಸಾಲ ಆಣೋಲು ಉಂಟು ಉಂಟು ಸೆಂಟ್ ಆಗ್ನೆಸ್ ಬಿಟ್ಟು ನಗತ್ತು ತುಯರೆ. ಆರು ಅಡೆ ಮತ್ತು ಸೆಂಟ್ ಆಗ್ನೆಸ್ ಗೇಟ್ ಕೈತಲ್ಲಿ ಉಂಟದು ಬರೇನ್ ಪತ್ತೊಂದು ಬಂದಿತ್ತಾರೆ. ಐದು ಬೇಕಾದ್ರೆ ಹುಬ್ಬಳ್ಳಿ ಬೇರೆ ಎಷ್ಟ ಮಂಗಳೂರು ಇತ್ತಿದ್ದಾರೆ ಆ ಟೈಮ್. ಆರು ಸುಬ್ರಹ್ಮಣ್ಯದಾರು ಅಸಿಸ್ಟೆಂಟ್ ಎಡಿಟರ್ ಅದಿತ್ತಾರೆ ರಾಷ್ಟ್ರ ಬಂಧು. ಬಹುಶಃ ನಿಕ್ಲೆ ಗೊತ್ತು ಕುಳ್ಕೊಂಡು ಚೌರ ಆರು ಎಡ್ಡೆ ರೈತರು ಕಲ್ತದೇನೆ SLC ಅಪ್ಪಗ ಕಷ್ಟಡ್ ಕಲ್ತದಿನಾರು. ಆರು ನಮ್ಮ ಓಲಾಂಡ ಅಡಿಗೆ ಬಲ್ತೊಂದಿತ್ತೇರು. ಅಂಚನೆ ಜೀವನ ಬತ್ತದ ಕಡೆಕ್ ಒಂದು ಸಮಯ ಕಾಸರಗೋಡು ಇತ್ತೇರು. ಆರು ಕಾಸರಗೋಡು ಹಿಡ್ದು ಮಂಗಳೂರಿಗೆ ಬರ್ತೇವೆ ರಾಷ್ಟ್ರಬಂಧುಗು ಅಸಿಸ್ಟೆಂಟ್ ಎಡಿಟರ್. ಅದು ಅಕ್ಲೆಗ್ ಮತ್ತೆ ಇಂಟ್ರೆಸ್ಟ್ ಇತ್ತು. ಆರು ಎಂಚಿನ ಬರೆಂಡೆಲ್ಲ ಮುಂತದ್ದು ತಂದಿತ್ತೇರು, ಮಾತೆಲ್ಲ ಕ್ರಿಟಿಸೈಸ್ ಮಾಡ್ತೊಂದಿತ್ತೇರು. ಅಂಚ ಪಾತೆರ ಬಲ್ಲಿ ಅಕ್ಕಡ ದಾಟ ಕೆಲಸ ಉಂಡು ಒಂದು ಆಂಡ ಅಂಚಿನ ವಾತಾವರಣ ಇತ್ತು. ಒಂದು ಏತ್ ಆಂಡಲ ಒಂಥರ ಪ್ರೋಗ್ರೆಸಿವ್ ಒಂಜೆ ಒಂದೊಂದು ಕ್ರಿಟಿಸಿಸಮ್ ಇತ್ತು. ಅಕ್ಲೆಗ್ ಬಾಕಿದಕ್ಲು ಎಂಚಿನ ಪನ್ನೆಂಡಲ ಹೆಚ್ಚ ಕೇರ್ ಮಲ್ತೊಂದಿತ್ತು ಜೇರು. ಅಂಚಿನ ವಾತಾವರಣ ತೆಕ್ಕಿನೆಟ್ಟೆ ಅನ್ನಂತ ತುಂಬ ಯಾನ್ ಬರೀ ಎಂಚಿನ ಬರೆಂಡೆಲ್ಲ ಮುಂತದ್ದು ಒಂದು ಪಬ್ಲಿಷ್ ಮಾಡ್ತೊಂದಿತ್ತಾರೆ.
ಇರು ಬಾಂಬೆಗೆ ಪೋದು ಅಲ್ಪ ಫೀಲ್ಡ್ ವರ್ಕ್ ಮಲ್ತದ ಅಲ್ಪದ ಪೊಂಜೋಕ್ಲಿನ ಸ್ಥಿತಿಗತಿದ ಬಗ್ಗೆ ಟೀರ್ ಬರೆದಿತ್ತರು ಅಂದು.
ಪುನಾದ ಕೈತಾರ ಅಲ್ಪ ಒಂದೊಂದು ದಿನ ಇತ್ತೆ ಅವಳು ಲೇಡಿ ಇತ್ತೇರು ಸ್ವಾತಂತ್ರ್ಯ ಅಂತ. ಆರು ತಂದು ಪೋದು ಅವಳು ಒಂದು ಸಮಯ ಇತ್ತೇರು. ಇನ್ನು ಇಲ್ಲಡಿದ್ದು ಭಾಳ ಕ್ರಿಸ್ತದ ಪಾರ ಬಲ್ಲಿ ಒಂದು ಗಲಾಟೆ ಹೊರ್ತಿದ್ದರು. ಆಂಡಲಿ ಅನ್ಪೋದು ಆರ್ನ ಒಟ್ಟಿಗೆ 2 ವರ್ಷ ಅವ್ರು ಕೆಲಸ ಆಗುತ್ತೆ ಪೂನಾ ಪೂನಾ ಅನಾಥಾಶ್ರಮದ ಪುಂಜೋಕುಲು ನಮ್ಮತ್ತ. ಆರು ದೇಶ ವಿಭಜನೆ ಆನಾಗ ಅವಳು ಕಷ್ಟಡುತ್ತಿನ ಪೊಂಜೋಕ್ಲು ಬಂಗೋಡಿತನ ಕೆಲವರು ಬಂಜಿನಕ್ಲು ಪಾಪ ಅಕ್ರಮಡು ಅಂಚಿನಕ್ಲೇನು ಮಾತ ಕಲ್ತದ್ದು ಒಂದು ಆಶ್ರಮ ಬರ್ತಿತ್ತೆ. ಆ ಆಶ್ರಮಡು ಒಂದು ಸಮಯ ಇತ್ತೇನು ಪೋದು ಪುನಃ ನಮ್ಮ ಊರವ್ರದ್ದು ಎಡ್ಡೆ ಇತ್ತು.
ಇರೇನ ಬಾರಿ ಪುಗಾರ್ತೆ ಬಡೆಯಿನ ತುಳುತ ಕಾದಂಬರಿ ಕೆಂಡ ಬೋಂಟೆ ದೇರಂಡು. ನಮ್ಮ ಸಾಧಾರಣವಾದ ಬೋಂಟೆ ಪಂದು ಪುದರ್ ತೂನಾಗ ಏರ ಅಂಜೌಲು ಬರೆಯಿನ ಕಾದಂಬರಿ ಪಂದೇನು ಬೋಂಟೆದ ಬಗ್ಗೆ ಒಂಜಿ ಕಾದಂಬರಿ ಬರೆಯರು ಪನ್ಲೆ. ಈ ಬೋಂಟೆ ದೇರಂಡು ಕಾದಂಬರಿ ಬರೆಯರು ಇರೆಗೆ ಉಮೇದ್ ಎಂಚ ಬತ್ತನು?
ವಾತಾವರಣವೇ ಬೋಂಟೆದ ದಿನ ಕಾಡ್ದ ನಡುಟಿತ್ತಿನಕ್ಲು ಮಾತಾಡ್ಲಿ ಇಲ್ಲಡೆ ಪಾತ್ರನ ಬೋಂಟೆದ ಸುದ್ದಿ ಅಂತನಾಗ ಉಂತುನಾಗ ಲಕ್ಕನಾಗ ಕುಲ್ಲುನಾಗ ಬಾಂಟೆದ ಸುದ್ದಿ ಬತ್ತಂಡ ತನ್ನತ್ತಿಗೆ ಬರ್ಪುಂಡು. ನಮ್ಮ ಭಾಷೆ ಬರೆಕ ಅಂತುನ ಬರೀ ಆತಿ.
ಅಂಡ ಅವು ಮೇಲ್ನೋಟಕ್ಕೆ ಬೋಂಟೆದ ಬಗ್ಗೆ ಟಿತ್ತುನಲ್ಲ ಐತ ಉಲೈರ್ ದಾದನಾ ಒಂಜಿ ಪನರ ಪೋತರ ಅವು ದಾದೆ ವಿಷಯ ಪನ್ಲೆ.
ಸ್ವಾತಂತ್ರ್ಯ ಹೋರಾಟದ ಇತ್ತಾನು ಏರು ಏತ್ ಪನ್ನೆಂಡಲ್ಲ ಯಾನು ಐಟ ಒಳ್ಳೆ ಸತ್ಯಾಗ್ರಹ ಐಕ್ ನೆಕ್ ಮಟ್ಟ ಪೋಂದಿತ್ತೆ. ಎಲ್ಲರೂ ಜೋರು ಮಲ್ತೊಂದಿತ್ತೇರು. ನನ್ನ ಫಾದರ್ ಬಾರಿ ಸ್ಟ್ರಿಕ್ಟ್ ಇದ್ದೇರು. ಕೈ ಕಣ್ಣು ತಪ್ಪಾದ ಪೋದು ಮೀಟಿಂಗ್ಲೇ ಪೋದು ರಾತ್ರಿ ಮುಟ್ಟ ಕುಲ್ದು ಬರೋಂದಿತ್ತೇನೆ.
ಒಂಜಿ ಲೆಕ್ಕಡ್ ಆ ಬ್ರಿಟಿಷರನ್ನ ವಿರುದ್ಧ ಪೊರ್ಂಬಾಟ ಮಲ್ತನೇನ್ಲ ಇರನ ಆ ಬೋಂಟೆ ದೇರಂಡ್ ಕಾದಂಬರಿದ ಲೈ ಸೇರ್ದು ಪೋತುಂಡತೆ ದಾದ ಬನ್ಪರು.
ಅಂದಂತೆನೆ ಓಲ್ ಸ್ವಾತಂತ್ರ್ಯಕ್ಕೆ ಹೋರಾಟ ಇತ್ತಂಡ ನಿಕ್ಕ ಕುಲ್ದನೆ ಉಪವಾಸ ಕುಲ್ದೆ ನಲ್ಪ ಎಕ್ಕಲ್ ನಟ್ಟು ಪೋದು ಕುಲ್ಲೊಂದಿತ್ತೆ ಅನ್ಲ ಅಂಚ ಏನಿಟ್ಟು ಎನ್ನ ಜೀವನದ ಒಂದು ಭಾಗ ಆದಿತ್ತು ನಾವು.
ಈರು ಬೋಂಟೆ ಪೋಯಿನ ಅನುಭವದ ದಂಡಲ ಉಂಡ ಇರೆ ನೆನಪುಂಡ?
ಪೊಪ್ಪ ಪೋಂದಿತ್ತು ಜರ ಆರು ಸಾವುಕಾರೆ ಮಲ್ಲ ಬಂಜಿತ್ತಂಡು.
ಏರ್ ಬೋಂಟೆಗೆ ಏರ್ ಪೋಂದಿತ್ತು ಇಲ್ಲ?
ಕಂಡನಿ. ಆ ಬೋಂಟೆಗೆ ಒಕ್ಕೆಲ್ ದಕ್ಲೆನ್ ಪೂರ ಕೂಡ್ಸ ಒಂದು ಇಲ್ಲ ಜೀಪ್ ಇತ್ತು ನಪ್ಪಗ, ಕಾರ್ ಎತ್ತಂಡು. ಕಾರ್ ಎತ್ತಂಡ ಎನ್ನ ಪಪ್ಪ ಗುಪ್ಪತ್ರ ಅಪ್ಪುಂಡು ಒಂದಿರ್ಪೇರು ಬರೋದು ಆ ಜೀಪುನ ಬೋರ್ದ ಗಾಡಿಗೆ ನಿಲ್ಕಡ್ಡಿಯರು ಒಂದಿತ್ತೇರು. ಒಕ್ಕೆಲ್ ದಕ್ಲೆನ್ ಪಾಡೊಂದು ಎಂಚಿನ ಮತ್ತ ದಿಂಜ ಒಂದಾಯ್ತು ಅಂತ ಮಾಡ್ತಾ ಬೊಡ್ಚಣ್ಣ ಮಾಡ್ತಂತೆ.
ಅಂಚ ಇರು ಬೋಂಟೆ ಪೋಪುನೇನ್ ತೂ ತೂದೇರೆಗ ಆ ಒಂಜಿ ಬೋಂಟೆ ದೇರ.
ರಾತ್ರಿ ಮೋಂಟೆ ಮನೆಯಲ್ಲನೆ ಒಂಜಿ ಒರ್ಂಬ ಗಂಟೆ ರಾತ್ರಿ ಅನ್ನಾಗ ಪೋಂಡ ಮನದಾರಿ ಬರ್ತೀನಿ ಪುಲ್ಯ ಪುಲ್ಯ ಅನ್ನಗನೆ ಅವು ಬೋಂಟೆ.
ಈರ್ ಪೋಂದಿತ್ತರ ಬೋಂಟೆಗ್?
ಆ ಪೋನಾಗ ಫೋನ್ದಿತ್ತೆ.
ಎಂಚೈತುಂಡು ಇರೇನ ಬೋಂಟೆದ ಅನುಭವ ಎಂಚೈತುಂಡು?
ಕಾಡು ಹಿಡ್ಕೊಂಡು ಕಾರನ್ನು ಅಂತ ಒಂದಿತ್ತೀರು ಜೀಪವು. ಬೊಕ್ಕ ಬೊಕ್ಕೆಲ್ ದಕ್ಲೇನ್ ಪತ್ತೊಂದು ಆರು ಕಾಡ್ದವು ಲೈಫ್ ಒಂದಿತ್ತೇರು ಏನ್ ಕುಲುನು ಕಾರಡು ಕೆಲವು ಸರ್ತಿ ಪೋಡಿಗೆ ಒಂದಿತ್ತು. ರಾತ್ರಿ ಇಡೀ ಕಾರ್ ಬರ್ತೆ ಡ್ರೈವರ್ಲ ಮೆಲ್ಲ ಬರ್ಕ್ಲು ಹೋಗ್ಬಿಟ್ಟಿಗೆ ಸ್ವಲ್ಪ ಬೋದು ಒಂತ ಗಂಗಸರ ಮನೆ ಪಾಡ್ಯ ರೆಡ್ ಹಾಕೊಂಡು ಪೋಂಡ್ರೆ ಇಜ್ಜಿ ಮುಲ್ ಕುಲ್ದು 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 ಒಂದ್ಸರ್ತಿ ದಾನೆ ಕಾಡು ಕೊಂದು ಕಾಡ್ದ ದೀತೇರು ಜೀಪು. ಅದ್ರ ಐತೊಟ್ಟಿಗೆ ಅಂಕಲ್ ನಾ ಕೈತಲ್ದ ಅಂಜೆ ಅಂಜೆ ಪೊರಬೆ ಆಸಕ್ತಿ ಆಸಕ್ತಿ ಬಂದ ಗಂಗಸರ ತಿಕ್ಕೊಂಡು ಫ್ರೀ ಮಲ್ಲ ಆಸಕ್ತಿ ಅವೇ ಆಯ್ತು. ಮಾತೆಲ್ಲ ಪೋಂಡೆಲ್ಲ ಕುಲ್ಲೊಂದು ಯಾನ್ ಕುಲ್ಲು ಯಾನ್ ಜಪ್ಪು ಜತ್ತ ಅಲ್ಪ ಕುಲ್ಲೊಂದಿತ್ತರು. ರಾತ್ರಿ ಲೈಟ್ ತೆರೆ ಕಟ್ಟದ್ದು ಪೋಪಿನ ಲೈಟ್ ಕಟ್ಟದ್ದು ಪೋಪು ಕಾರ್ದ ಲೈಟ್ ಪೋಯ್ ಬೊಕ್ಕ ಬ್ಯಾಟ್ರಿ ಇರ್ತದೆ ಲೈಟ್ ಪಾಡೊಂದು ಪೋಪೇರು ಶೂಟಿಂಗ್ ಮೂಲ ಯಾನ್ ಪೋಂದಿತ್ತೆ. ಮಾಮಿಗ ಗಲಾಟೆ ಅಂತಂತೇರು ಪೋಯರ ಬಲ್ಲಿ ಬಂದು ಆರ್ ನಮ್ಮ ಅಣ್ಣ ಯಾನ್ ಪೋಂದಿತ್ತೆ.
ಈರು ಪೇಂಟೆಡೇ ಪುಟ್ಟು ಬುಳೆ ತಿನ್ನಾರು. ಈರು ಮದ್ಮೆ ಆದ ಪೋಯಿನಂಚಿನ ಪರಿಸರ ಹಳ್ಳಿ. ಈರು ಎಂಚ ಸ್ವಿಚ್ ಆನ್ ಆಯರ ಅಲ್ಪಡ್ದು ಈ ಪೇಂಟೆಡ್ದ ಆ ಹಳ್ಳಿಗ ಅಪಗದ ಕಾಲಡು?
ದುಡ್ಡಿತ್ತಿನಕ್ಲಾಗ ಹಳ್ಳಿಲ ಒಂದೇ ದಿಲ್ಲಿಲ ಒಂದೇ ಆತ್ ಮಲ್ಲ ಚೇಂಜಸ್ ಅಜ್ಜಿ ಅನುಕೂಲ ಸರಿ ಇಲ್ಲ ಅಂತ.
ಐಡ್ದು ಬೊಕ್ಕ ಇರು ಟೀಚರ್ ಆದ್ ಬೆನ್ಪರಮ್ಮ, ಶಿಕ್ಷಕಿ ಆದ್ ಬೆನ್ಪರ್. ಎಂಚ ಇರು ವೃತ್ತಿದಂಚಿ ಎಂಚ ಬತ್ತರು?
ಎನ್ನ ಪಪ್ಪಗೆ ಸೋಲಂಡು ಅದು ತೀರ್ಪು ಹಾರ್ಟ್ ಅಟ್ಯಾಕ್ ಲಾಸ್ ಅಂಡ್ ಅಂತ ಮತ್ತೆ ಸಾಲ ಮತ್ತು ಕರ ಕಷ್ಟ ಮತ್ತು ಆಯ್ಬಕ್ಕ ವರ್ಕ್ ಮಲ್ಪೊಡೆ ಅಂಡು ಅಂತ ಕ್ಯಾನ್ರಾ ಸ್ಕೂಲ್ ಬರ್ತದ ಸೆಂಟ್ ಆಗ್ನೆಸ್ ಪೋದು ಸರ್ಟಿಫಿಕೇಟ್ ಒಂದು ಪೋಯ ಡಿಗ್ರಿ ಸರ್ಟಿಫಿಕೇಟ್ ಇದ್ದ ಜನ ಆ ಡಿಗ್ರಿ ಮಲ್ಕೊಂಡು ಮೆಡ್ರಾಸ್ ನಾನಾಗ ಎಂಕ್ ಮದ್ಮೆ ಮೂಲು ಅಂತ ಸರ್ಟಿಫಿಕೇಟ್ ಇತ್ತು ಜಂಡ. ಅವರು ಮದರ್ ಸುಪೀರಿಯರ್ ಇತ್ತೇರು ಅರೆಗ್ ದಾದನ ಒಂಜಿ ಅನ್ಕಾನ್ಶಿಯಸ್ಲಿ ಒಂಥರದ ಅಟ್ಯಾಚ್ಮೆಂಟ್. ನಾನು ಸರ್ಟಿಫಿಕೇಟ್ ಅಂತ ಪೋದಿತ್ತೆ ಬೋರ್ಡ್ ಒಂದು ನಾನು ಪಿದಾಯಿ ಅಂತ ಓದಿತ್ತೆ. ಆರು ರೈಡ್ ತೂದು ಕಾನ್ವೆಂಟ್ ಬತ್ತು ಪಿದಾಯಿ ಬತ್ತದ ದಾಯಿ ಗುಂತದ ಕೇಳಿರು ಎಂಕ್ ಸರ್ಟಿಫಿಕೇಟ್ ಅವಡೆ ನಾನು ಉಲಾಯ್ ಬತ್ತು ಕುಲ್ಲು ಬಂಡೇರು ಇರ್ ಕೊರ್ಲಿ ಅನ್ಕಾನು ಬತ್ತ ತಂದು ಪೋಪೆ ಬಂಡೆ. ಕೆನರಾ ಸ್ಕೂಲ್ ಕೊರಿಯರ್ ಹೆಂಗೆ ಸರ್ಟಿಫಿಕೇಟ್ ಇಜ್ಜಿ, ಡಿಗ್ರಿ ಸರ್ಟಿಫಿಕೇಟ್ ಇಜ್ಜಿ.
ಆರು ಪಾಪ ಸರಿ ಡಿಗ್ರಿ ಸರ್ಟಿಫಿಕೇಟ್ ಇಜ್ಜತ್ತೆ ಐದಿತ್ತೊಂದು ಜತ್ತ వంಡೇರು ಎಂಚ ಕೊರ್ಲೆ వంಡೇರು ತನ್ನ ಕಮ್ಮಿ ನೆಯ್ಯಿ వంಡೇರು ಓಡಿಕೊಂಡೆ ಮೆಡ್ರಾಸಿಗೆ ಕೊರ್ಲೆ. ಅಪ್ಪ ಮೆಡ್ರಾಸ್ ಅಡ್ಮಿನಿಸ್ಟ್ರೇಟಿವ್ ಸೆಂಟರ್ ಅಂಚನ ಆರ್ಲೆ ತಂದ್ಪೋದು ಚಪ್ಪಾಕ ಆಫೀಸ್ ತನಕ ಅಟೆಂಡ್ ಮಾಡ್ತದೆ. ಇನ್ನು ಡಿಗ್ರಿ ದೆಪ್ಪದ್ ಕೊರಿಯರ್. ಡಿಗ್ರಿ ದಾನೆ ಅಂಕ ಮದ್ಮೆ ಆಯ್ತದ ಮೊದಲು ಸರ್ಟಿಫಿಕೇಟ್ ಡೇ ಇತ್ತು. ಅವ ಆರ್ದಿತ್ತು ಕೊಟ್ಟನೆ ಸರ್ಟಿಫಿಕೇಟ್ ತಗೊಂಡು ಬರ್ತೆ. ಮತ್ತದು ಬಿ ಎಡ್ ಸೇರಿದೆ ಮಲ್ಪೋಡಿ ಕೊಟ್ಟಿರು. ಮೂಲೊತ್ತಿ ಮದರ್ ಇತ್ತರು. ಆರೋಗ್ಯ ಒಂದು ಅನ್ಕಾನ್ಷಿಯಸ್ ಒಂಥರ ಅಟ್ಯಾಚ್ಮೆಂಟ್. ನಾನು ಸ್ವಲ್ಪ ಉಂಟುಂಡಲ್ಲ ಬರ್ತದೆ ವಾಟ್ಸ್ ರಾಂಗ್ ಅಂತ ಏನೊಂದಿತ್ತರು ಅಂಚಿನ ಲೇಡಿ. ನಾನು ಬೊಕ್ಕ ಬಿ ಎಡ್ ಆರು ಫ್ರೀ ಮಲ್ಪೋಯರು. ಆರು ಬಿ ಎಡ್ ಓಪನ್ ಅಂಡ್ ಸೈಂಟ್ ಆನ್ಸರ್ ಆರು ಜನ ಎಂಕ ಫ್ರೀ ಬಿ ಎಡ್ ಸೀಟ್ ತೆಗೆದು. ಬೊಕ್ಕ ಕ್ಯಾನ್ರಾ ಸ್ಕೂಲ್ ಬರ್ತಾ ಕ್ಯಾನ್ರಾ ಸ್ಕೂಲ್ದ ಮ್ಯಾನೇಜ್ಮೆಂಟ್ ಎಂಕ್ಲಿಗೆ ಕೈತಲ್ಲಿತ್ತೇರು. ಹೆಡ್ ಮಾಸ್ಟರ್ ಅಂತ ಮಾತಾ ವೇಕೆನ್ಸಿ ಮಲ್ತದ ಕೊರಿಯರ್. ನಿಜವಾದ ಇಂಗ್ಲೀಷ್ ನೆಟ್ ವೇಕೆನ್ಸಿ ಇತ್ತುಜಿ. ಆರು ಜಾಯಿನ್ ಬಂಡೇರು ಸೇರ್ಸಾಯರು ಅಂತ ಅಂಚ ಸೇರಿ.
ಅಂಚ ಸೇರಿಯರು. ಇತ್ತೆ ಇರೇನ ದಿನಚರಿ ಎಂಚ ಉಂಡು? ಇತ್ತೆಲ್ಲ ಓದುವರ?
ಅವು ದಿನಚರಿ ಅತ್ತ ಉಣ್ಪಿನ ತಿನ್ಪಿನ ನಮ್ಮ ಜೀವನ ಇತ್ತಿನಾತ್ ಜೀವನ ಇತ್ತಿನಾತ್ ದಿನ ಮಲ್ಪತ್ತ ಅಂಚೆನೆ ಎಂಕ್ ಬೂಕ್ ಇಜ್ಜಿಡ ಆಪುಜಿ, ಪುಸ್ತಕ ಇಜ್ಜಿಡ ಬದುಕೆರೆ ಸಾಧ್ಯನೇ ಹೆಚ್ಚು.
ಇರು ಇತ್ತೆಲ್ಲ ಓದುವರು. ಇತ್ತೆ ಮಸ್ತ್ ಜನ ಬರೆಪುನಕಲು ಉಲ್ಲೇರು, ಮಸ್ತ್ ಜನ ಸಾಹಿತ್ಯ ಕ್ಷೇತ್ರಕ್ಕೆ ಬರೊಂದುಲ್ಲೇರಮ್ಮ. ಅಕ್ಲೆಗ್ ಪೂರ ಇರೊಂಜಿ ದಾದಂಡಲ ಕೆಬಿ ಪಾತೆರ ಪನ್ಪರು ಪಂದಾಂಡ ದಾದ ಪನ್ಪರು?
ದಾದ ಪನ್ಪನ ಆಸಕ್ತಿ ಇತ್ತಂಡ ಸಾಹಿತ್ಯ ಸೇವೆ ಮಲ್ಪಡು. ಸಾಹಿತ್ಯ ಸೇವೆ ಸೇವೆ ಬಂದು ಮಲ್ತಂಡ ಅವು ಸೇವೆ ಆಪುಜಿ. ಆಟೋಮ್ಯಾಟಿಕ್ ಅದು ಮನುಷ್ಯಗ ಸಾಹಿತ್ಯ ಬಣ್ಣಾಗ ಜೀವನದ ಉಸಿರಾಟದಲ್ಲಿ ಕನೆ ಒಂದು ಭಾಗ ಅದು ಪೋಡು ಅಂಚಂಡ ಮಾತ್ರ ಸಾಹಿತ್ಯ.
ಇಂಚಿಪದ ದಿನಕುಲುಡು ಒಂಜಿ ದಾದಾ ಒಂದುಂಡು ಪಂಡ ಬರವುಗಾರನಕ್ಲೆಗ್ ಪ್ರಚಾರದ ಒಂಜಿ ಮರ್ಲು ಪತ್ತದುಂಡು ಪಂದ ನಮಕೇನೊಂದುಲ್ಲ. ಬರೆಪುನಕ್ಲು ಒಂಚೂರು ಪ್ರಚಾರದ ಪಿರವು ಪೋವೊಂದುಲ್ಲೆರುಂದು. ಈರ್ ದಾದ ಪನ್ಪರ? ನಿಜವಾಯಿನ ಬರವುಗಾರ ಆಯನಾಯಗ ಪ್ರಚಾರದ ಅವಶ್ಯಕತೆ ಉಂಡ?
ದಾಲ ಪಿದೈದ ಪ್ರೋತ್ಸಾಹ ಅಗತ್ಯ ಅಜ್ಜಿ. ఆయన ಉಲಾಯ್ಡೆ ಪ್ರೋತ್ಸಾಹ ಉಂಡು. ಅವನ ಆಟೋಮ್ಯಾಟಿಕ್ ಆದ ಎಕ್ಸ್ಪ್ರೆಸ್ ಮಲ್ಪರು ಅಕ್ಲ ಅನ್ನೋ ಭಾವನೆಯನ್ನು. ಅವೇ ಸಾಹಿತ್ಯ. ಆ ಸಾಹಿತ್ಯ ಅಲ್ಪ ಅದು ಪ್ರಿಂಟ್ ಆದ್ವಾಗ ಓದುಂಡ ಅಕ್ಕಲ ಅಕ್ಕಲ ಜೀವನ ಇಂಚಿನ ಗೊತ್ತುಂಡು.
ಬೊಕ್ಕೊಂಜಿ ದಾದ ಪಂಡ ಇತ್ತೆ ದಾದ ಪನೊಂದುಲ್ಲೆರ್ ಪಂಡ ಇತ್ತೆ ಓದುಗೆರನ ಸಂಖ್ಯೆ ಕಡಿಮೆ ಆವೊಂದುಂಡು, ಇತ್ತೆ ಬರೆಪುನಕ್ಲು ಮಸ್ತ್ ಜನ ಆತೇರು, ಓದುನಕ್ಲು ಇಜ್ಜೆರು ಪನ್ಪುನಂಚಿನೊಂಜಿ ಪಾತ್ರಕ್ಕೆ ಏನೊಂದುಂಡು. ಉಂದೆಕ್ ದಾದ ಕಾರಣ ಅಂದ್ ಇತ್ತೆ ಇದು ಪನ್ಪರು ದಾಯ ಇತ್ತೆ ಓದುಗೆರನ ಸಂಖ್ಯೆ ಕಡಿಮೆ ಆವೊಂದುಂಡು?
ಓದುಗೆರನ ಸಂಖ್ಯೆ ಜೀವನದ ಅನುಭವದ ಆಸಕ್ತಿ ಕಮ್ಮಿ ಆವೊಂದುಂಡು. ಮನುಷ್ಯನ ಆಸಕ್ತಿ ಪಿದಾಯಿದ ವಾತಾವರಣದ ಎಡ್ಡೆ ಪಡಿಕೆನ ಅನುಸರದ ಆಸಕ್ತಿ ಅವು ಹೆಚ್ಚಾತನು. ಆಯ್ ಉಲೈಡ ಏನು ಆಲೋಚನೆ ಮಲ್ತೊಂದು ಬರೆದು ಬರೆಪಿನಾತ್ ಆ ಪೇಷನ್ಸ್ ಉಜ್ಜಿ ಅಂತ ಏನಿಟ್ಟು ಬರೆಪೇರು ಒಟ್ಟಾರೆ ಅವು ಅಪ್ ಟು the mark ಬರ್ಪುಜಿ. ಐಟ್ ಒಂಜಿ ದಾರ ಒಂಜಿ ಉಮೇದ್ ಅವಡು ಅತನ ಒಂಜಿ ಪೊಸತು ತೆರೆಯೋನಾತ ಅತನ ನನ್ನವರ ಡಿಸ್ಕಸ್ ಮಲ್ಪನಾತ್ ಆ ಸಮಾಧಾನ, ಆ ಆಸಕ್ತಿ, ಆ ಉತ್ಸಾಹ ಇಜ್ಜಿ.
ಅಂಚದ ಸರಿಯಾದ ಒಂಜಿ ಸರಿಯಾಯಿನ ಬರವುಗು ಸರಿಯಾಯಿನ ಓದುಗೆರ್ ಖಂಡಿತ ಉಲ್ಲೇರು ಪಂದು ಇರು ಪನ್ಪರು.
ಅಂದು ಅವು ಮಾತ್ರ ಕಾಲದ ಸತ್ಯ. ಇನ್ನೇ ಕೋಡೆದತ್ತು ಸರಿಯಾಯಿನ ಬರಹ ಸರಿಯಾಯಿನ ಓದುಗೆರ್ ಉಲ್ಲೇಲೆ. I ಗುಂಪು ಬೋಡೊಂದಿಜ್ಜಿ, 10 ಜನ ಇತ್ತುಂಡಲ್ಲ ಯಾರು ಅಪ್ಪ ಐಕೊಂಚ ಜೀವಕಳೆ ಬರ್ಪುಂಡು.
ಇತ್ತೆ ಅಮ್ಮನ ಲಲಿತಮ್ಮನ ಕೈಕ್ ಒಂಜಿ ಪೆನ್ ಕಾಕಜಿ ಕೊರುಂಡ ಅಮ್ಮನ ಉಲೈ ದಾದ ಬರೆಯೋಡೊಂದು ಪಂದ್ ದಾದಂಡಲ ಬರೆಯೋಡು ಪಂದ್ ಮನಸ್ಸುಡು ಕೊದ್ಯದುಂಡ?
ಬರೆಯಲ್ಲ ತೀರಡೆ ಎಂಚ ವಾತಾವರಣ ಎಂಚನ ಆಪುಂಡ, ಸುತ್ತಮುತ್ತಲು ಎಂಚನ ಆಪುಂಡ ವಾರಣ ಐಕ್ ನಮ್ಮ ಪ್ರತಿಕ್ರಿಯಿಸಿದ ಮಾತ್ರ ಬರೆಯಲು ಸಾಧ್ಯ. ಐತೊಟ್ಟಿಗೆ ಸೇರೋಣ ಎಡ್ಡೆನ ಪಡಿಕೆ ಇಲ್ಲ ಆ ಉತ್ಸಾಹ ಹೆಜ್ಜೆಡ್ ಬರೀಪಿರೆಂಚ.
ಪಂಡ ಬರೆಪುನಂಚಿನ ಉತ್ಸಾಹ ಮನಸ್ಸುಡು ಇತ್ತುನಾತ ಸಮಯ ಒಂಜಿ ಬರವುಗಾರೆ ಬರೆಪೆಂದು ಇರ್ಪನ್ಪರ್.
ಆಯ್ ಸಜೀವವಾದ ವಾತಾವರಣದ ಆಯನ ಸುತ್ತಮುತ್ತ ಇತ್ತಿನ ಇದಕ್ಕೆ he gets to mingle with the people around him and with him. So you need not ask what you are writing. The writing comes automatically. You can write.
ಬಾರಿ ಎಡ್ಡೆ ಪಾತೆರ ಪಂಡರ ಲಲಿತಮ್ಮ. ಹಿರಿಯರ ನಮಕ್ ದಾಯ ಮುಖ್ಯ ಆಪಿರ ಪಂಡ ಉಂದೇ ಇಚಾರಗ್ ದಾಯ ಪಂಡ ಅಕ್ಲು ನಡತೊಂದು ಬತ್ತಿನಂಚಿನ ಒಂಜಿ ಸಾದಿಯೇ ನಮಕ್ ಅನುಭವದ ಪಾಠ ಆಪುಂಡು ದಾದ ಪನ್ಪರು.
ಅಂಚಿನ ಬದುಕು ಮಾತೆರ್ನ ಜೀವನ ಒಂಥರ ಒಂದೇ ಒಂಜಿ ಸಮಾಜದ ಒಂಜಿ ಅಂತರಗು ಪಾಠ ಆಪುಂಡೆ. ಮಾತಂತರಗು ಮಾತ ನಮ್ಮದ ಜೀವನ ಪರ್ತುಜಿ. ಅತ್ತಂದೆ ಆ ಸಮಯದ ಸುತ್ತಮುತ್ತ ನಮ್ಮ ಒತ್ತ ನಮ್ಮ ಸುತ್ತಮುತ್ತನ ಸಮಾಜ ಎಂಚುಂಡು ಆ ಸಮಾಜದೊಟ್ಟಿಗೆ ನಮ್ಮ ಸೇರಿಂಡ ಬರ.
ಸೊಲ್ಮೆಲ್ ಲಲಿತಮ್ಮ, ಈತು ಪೊರ್ತು ಇರು ಒಂಜಾತಿ ವಿಚಾರನ್ನು ಎಂಕ್ಲಿನೊಟ್ಟುಗು ಪಟ್ಟೊಂಡರು, ಇರೆಗ್ ಮಸ್ತ್ ಸೊಲ್ಮೆಲ್.
ಇಡೆಮುಟ್ಟ ಉಡಲ್ದ ಪಾತೆರ ಬಿನ್ನೆರೆನೊಟ್ಟು ಪಾತೆರ ಕತೆ ಕೇಂಡರು. ಇನಿತ್ತ ಎಗ್ಗೆಡು ತನ್ನ ಜೀವನಾನುಭವನು ಪಟ್ಟೊಂಡಿನ ಬಿನ್ನೆರು ಹಿರಿಯ ಕಾದಂಬರಿಗಾರ್ತಿ ಲಲಿತಾ ರೈ. ಪಾತೆರ್ಪಾಯಿನಾರು Akshatha Raj ಪೆರ್ಲಾ.